ಶ್ರೀ MR Kulkarni ಅವರು ತಮ್ಮನ್ನ ಗೌರವಿಸ್ತಾ ಇದೆ.
ಆಗಿರ್ತಕ್ಕಂಥವರು ಶ್ರೀಧರ ಹಿರಿಯರ ರೀತಿಯಲ್ಲಿ ಅವರು 30 ವಯಸ್ಸುಗಳಿಂದ ನಡೆಸಿಕೊಂಡು ಬಂದಿರತಕ್ಕಂಥವರು. ಹಲವಾರು ದೃಷ್ಟಿದೋಷ, ಮೂಲವ್ಯಾಧಿ ಇಂತಹ ಸಾಕಷ್ಟು ರೋಗಗಳಿಗೆ ಔಷಧಿ ಕೊಡ್ತಕ್ಕಂಥ ಸಾಕಷ್ಟು ನಮ್ಮ ಹಿರಿಯ ವೈದ್ಯರಾಗಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರಿಗೆ ನಮ್ಮ ಸಮಿತಿ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ ಸನ್ಮಾನವನ್ನು ಮಾಡ್ತಿದ್ದೇವೆ.
ಶ್ರೀ ಗಂಗಾಧರ್ ಕೊಳಗಿ, ಮಾಧ್ಯಮ ಕ್ಷೇತ್ರದಿಂದ ಸಿದ್ದಾಪುರ ಉತ್ಸವ ಸಮಿತಿಯಲ್ಲಿ ಅವರನ್ನು ನಾವು ಗೌರವಿಸ್ತಾ ಇದೆ. ಕೊಳಗಿಯ ಊರಿನವರಾದಂತಹ ಮೂಲತಃ ಕೃಷಿಕರು, ಕನ್ನಡ ಜನಾಂತರಂಗ, ವಿಜಯ ಕರ್ನಾಟಕ ಮುಂತಾದ ಪತ್ರಿಕೆಗಳಲ್ಲಿ ವರದಿಗಾರರಾಗಿ ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಶ್ರೀಮತಿ ಚಂದ್ರಕಲಾ ನಾಯಕ್ ಅವರು ವೇದಿಕೆಗೆ ಬರಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ. ವೀರ್ ಕುಂಕರ್ ಅವರು ಬಂದಿಲ್ಲ. ದಯವಿಟ್ಟು ಸಾರ್ವಜನಿಕರು ಎಲ್ಲರೂ ಕೂಡ ಪ್ರೀತಿಯಿಂದ ಚಪ್ಪಾಳೆಯ ಮೂಲಕ ಅವರನ್ನ ಅಭಿನಂದಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇವೆ.
ಸದಾಶಿವ ಬೀರಪ್ಪ ನಾಯ್ಕ್, ಕೈಗಾರಿಕಾ ಕ್ಷೇತ್ರ, ಸಿದ್ದಾಪುರ ಪಟ್ಟಣದ ವಾಸಿಯಾಗಿರ್ತಕ್ಕಂಥ ವೀರಪ್ಪ ಮತ್ತು ಪಾರ್ವತಿಯವರ ಪುತ್ರನಾಗಿ 11/3/70
ಅವರೊಂದಿಗೆ ವಿವಾಹವನ್ನಾಗಿ ಮನೆಯ ನಿರ್ವಹಣೆಯೊಂದಿಗೆ ಕೃಷಿಯನ್ನು ಕೂಡ ನಿರ್ವಹಿಸಿಕೊಂಡು ಕಾಳುಮೆಣಸು, ಅಡಿಕೆ ಮುಂತಾದ ಬೆಳೆಗಳನ್ನು ಬಹಳ ವ್ಯವಸ್ಥಿತವಾಗಿ ಬೆಳೆಸಿದಂಥ ನೀವು ಗ್ರಾಮ ಪಂಚಾಯತ್ ಹೆಗ್ಗರಣಿಯ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ
ಕೃಷಿ ಹಿನ್ನೆಲೆಯಲ್ಲಿ ಬಂದಿರತಕ್ಕಂಥ ತಾವು ಮೂಲತಃ ಹಾವೇರಿ ಜಿಲ್ಲೆಯ ಸಿಗ್ಗಾಂವ್ನವರು. ತಾವು ಸೀತಾರಾಮ್ ಪ್ರೌಢಶಾಲೆ ಶಿಕ್ಷಕರ ತಮ್ಮ ಪತಿಯೊಂದಿಗೆ ಬೆಳಿಗ್ಗೆಯಲ್ಲಿ ವಾಸವಾಗಿ ಮನೆಗೆಲಸದೊಂದಿಗೆ ತೋಟಗಾರಿಕೆಯನ್ನು ಕೂಡ ತಾವು ಮಾಡಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಶ್ರೇಯಸ್ಸಾಗಿರ್ತಕ್ಕಂಥದ್ದು. ಅಡಿಕೆ, ತೆಂಗು, ಹಲಸು ಹೀಗೆ ಸಾಕಷ್ಟು ಬೆಳೆಯನ್ನು ಬೆಳೆದು ತಮ್ಮದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಸಾಧನೆ ಮಾಡಿದ್ದೀರಿ. ನಿಮಗೆ ಸಾಕಷ್ಟು ಪ್ರಶಸ್ತಿಗಳು ಬಂದಿದ್ದು, ಈಗ ನಿಮಗೆ ನಮ್ಮ ಸಿದ್ದಾಪುರ ಉತ್ಸವ ಸಮಿತಿ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ.
ಅಲ್ಲಿ ಜನಿಸಿದಂತಹ ತಾವುಗಳು ಉತ್ತಮ ಶಿಕ್ಷಕರಾದಂತಹ ಶ್ರೀ ದಿವಂಗತ DN Shet ಮತ್ತು ಗಿರಿಜಾ ಅವರ ಪುತ್ರರಾಗಿ ಜನಿಸಿರುತ್ತೀರಿ. ವಂಶಪಾರಂಪರ್ಯವಾಗಿ ಬಂದಂತಹ ರಜತ ಮತ್ತು ಸ್ವರ್ಣಶಿಲ್ಪ ಕಲೆಯನ್ನ ತಾವು ಕರಗತ ಸ್ವತಂತ್ರ ಜೀವನ ನಡೆಸುತ್ತೀರಿ. ರಿಕ್ಷಾ ಚಾಲನೆಯಲ್ಲಿ ನಂಬಿ ಬದುಕುತ್ತಿರುವ ನೀವು ಅಪಾರ ಜನಮನ್ನಣೆ ಗಳಿಸಿದ್ದೀರಿ. ನಿಮ್ಮ ಸಾಧನೆಯನ್ನು ಗೌರವಿಸ್ತಾ ಇದ್ದೇವೆ. ಮತ್ತು
ಸಾವಿತ್ರಿ ಸುಧಾಕರ್ ಅವಧಾನಿ, ಉತ್ತಮ ಯೋಗಾಪಟು, ಸಿದ್ದಾಪುರದಾಗಿರ್ತಕ್ಕಂಥ ತಾವು ಚಿರಪರಿಚಿತರಾಗಿ ಸಾಕಷ್ಟು ಜನರಿಗೆ ತಮ್ಮದೇ ಆಗಿರ್ತಕ್ಕಂಥ ಯೋಗವನ್ನು ಕಲಿಸಿ ಯೋಗವಾಗಿರ್ತಕ್ಕಂಥ ಸಾಕಷ್ಟು ಜನರಿಗೆ ಆರೋಗ್ಯವನ್ನು ದಯಪಾಲಿಸಿದಿರಿ. ನಿಮಗೆ ಸಿದ್ದಾಪುರ ಉತ್ಸವ ಸಮಿತಿಯ ಪರವಾಗಿ ಆತ್ಮೀಯವಾಗಿರ್ತಕ್ಕಂಥ ಸನ್ಮಾನಿಸಿದ್ದೇವೆ.
ಪರಮೇಶ್ವರ್ ಕಾನಹಳ್ಳಿ ಜಾನಪದ ಕ್ಷೇತ್ರದಲ್ಲಿ ತಮ್ಮನ್ನು ಗುರುತಿಸಿ ಗೌರವಿಸಲಾಗ್ತಾ ಇದೆ. 1980ರಲ್ಲಿ ಜನಿಸಿದಂಥ ನೀವು BA ಪದವೀಧರರು. ಬಾಲ್ಯ ಮತ್ತು ಶಿಕ್ಷಣವನ್ನ.